Audio Jungle.
Devarahalli, ಈ ದೊಡ್ಡೇರಿ, ಬದ್ನಾಳು, ಒಟ್ಟು ಭದ್ರಾವತಿ ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ಇಡೀ ಅರಣ್ಯ ಭೂಮಿಯನ್ನ ಮಂಜೂರು ಮಾಡಿ ಇದೇ ಅಧಿಕಾರಿಗಳು ಭೂ ಮಂಜೂರಾತಿ ಸಮಿತಿಯ ತೀರ್ಪು ತಗೊಂಡು ಮಂಜೂರು ಮಾಡುವ ಪೂರ್ವದಲ್ಲಿ ಸ್ಥಳ ಪರಿಶೀಲನೆ ಮಾಡಿ, ನೀನ್ ನೆನ್ಪಿಟ್ಕೋಬೇಕು, ನಾನು ಹೇಳೋ ಪದಗಳನ್ನು ನೆನ್ಪಿಟ್ಕೋಬೇಕು. ಭೂ ಮಂಜೂರಾತಿ ಕಾಯ್ದೆಯ, ಭೂ ಕಂದಾಯ ಕಾಯ್ದೆಯ ನಿಯಮ ನೂರ ಎಂಟು A B D E F. S ಬರೀ ಕೇಳ್ತೀನಿ, ತಿಳ್ಕೊಬೇಕಲ್ಲ ಕಾನೂನು ಇದು. ಅಂದ್ರೆ ಭೂ ಮಂಜೂರಾತಿ ಮಾಡಬೇಕಾದ್ರೆ ಮಾಡುವ ನಿಯಮಗಳ ಕ್ರಮಗಳು ನೂರ ಎಂಟು A B C D E F. ಅಂದ್ರೆ ಮಂಜೂರು ಮಾಡುವ ಪದದಲ್ಲಿ ಅರ್ಜಿ ಹಾಕಿರಬೇಕು, ಕಂದಾಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿರಬೇಕು, ಮಾಡುವಾಗ ಅವನು ಬಗರ್ಹುಕುಂ ಮಾಡಿದ್ದಾನೆ ಅಂತೇಳಿ ಖಾತ್ರಿಪಡಿಸಬೇಕು, ಅನಂತರ ಭೂ ಮಂಜೂರಾತಿ ಮಂಡಳಿ ಇಡಬೇಕು, ಅನಂತರ ಮಂಜೂರಾತಿ ಸರ್ವೆ ಮಾಡಬೇಕು, ಗಡಿ ಫಿಕ್ಸ್ ಮಾಡಬೇಕು, ಆಮೇಲೆ ಸಾಗುವಳಿ ಚೀಟಿ ಕೊಡ್ಬೇಕು. ಇವೆಲ್ಲ ಮಾಡಿ ಸಾಗುವಳಿ ಚೀಟಿ ಕೊಟ್ಟಿ ಪಾಣಿ ಆಗಿ ಮುಟೇಶನ್ ಆಗಿ ಸಾಲ ತಗೊಂಡ್ ತೋಟ ಮಾಡಿದವರಿಗೆ ನೂರ ಎಂಟು ಕೆ ಡಿಯಲ್ಲಿ ಬಿಡಿಸಿಕೊಂಡಿದ್ದಾರೆ. ಸರ್, ನೂರ ಎಂಟು ಕೆ ಏನು? ಭೂಕಂದಾಯ ಯಾವುದೇ ರೈತರು ಮೋಸದಿಂದ ಮರೆಮಾಚಿ ಸುಳ್ಳು ಹೇಳಿ ಮಂಜೂರಾತಿ ಆಗಿದ್ರೆ ರದ್ದು ಮಾಡ್ಬೇಕು ಅಂತ ಹೇಳ್ತಾರೆ. ಏನ್ ತಹಸೀಲ್ದಾರ್ ಮೋಸ ಮಾಡಿದ್ವಾ, ಸುಳ್ಳು ಮಾಚಿ ಮಾಹಿತಿ ಕೊಟ್ಟಿದ್ವಾ, ಅಥವಾ ಫ್ರಾಡ್ ಮಾಡಿದ್ವಾ, ಸುಳ್ಳು ದಾಖಲೆ ಕೊಟ್ಟಿದ್ವಾ? ನೂರ ಎಂಟು ಕೆ ಕೇಸ್ ಹಾಕೋರಲ್ಲ ಇಡೀ ಗ್ರಾಮಾಂತರ ಪ್ರದೇಶದಲ್ಲಿ ಇಟ್ಟಾಗ ಸೆಕ್ಷನ್ ಏನು? ನೂರ ಎಂಟು ಕೆ ಏನಂತ ಹೇಳುತ್ತೆ? ಮೋಸದಿಂದ, ವಂಚನೆಯಿಂದ. ಏ, ದಯಮಾಡಿ ಗೂಗಲ್ ಅಲ್ಲಿ ನೋಡ್ಬೇಕು ನೀವು, ಗೂಗಲ್ ಸರ್ಚ್ ಮಾಡ್ಬೇಕು. ನೇ ಭೂ ಕಂದಾಯ ನಿಯಮ, ಭೂ ಕಂದಾಯ ಅಧಿನಿಯಮ ನಿಯಮ ನೂರ ಎಂಟು ಕೆ ಏನು ಅಂತ ಅಂದ್ರೆ ಮೋಸದಿಂದ, ವಂಚನೆಯಿಂದ, ಸುಳ್ಳು ಮಾಹಿತಿ ಕೊಟ್ಟಿ ನಡೀತಾ ಇದೆ. ಯಾಕೆ ನಡೀತಾ ಗೊತ್ತಿದೆ. ಎಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಇದೆಯೋ, ಎಲ್ಲಿ ಜೆಡಿಎಸ್ಗೆ ನೆಲೆ ಇದೆಯೋ, ಎಲ್ಲಿ ಜೆಡಿಎಸ್ ಪಕ್ಷ ಸಂಘಟನೆ ಹೆಚ್ಚಾಗಿದೆಯೋ ಅಲ್ಲಿ ರೈತರಿಗೆ ಒಕ್ಕಲಿಸೋದ ಕಾರ್ಯಕ್ರಮ ನಡೀತಾ ಇದೆ. ಜೆಡಿಎಸ್ ಬಲ ಎಲ್ಲಿದೆ? ಭದ್ರಾವತಿ ಗ್ರಾಮಾಂತರ ಪ್ರದೇಶದಲ್ಲಿದೆ. ಹಂಗಾಗಿ ರೈತರ ಮನೆ ಹಾಳ ಮಾಡಕ್ ಕೊಟ್ಟಿದ್ದಾರೆ. ನೀವು ಯಾವುದೇ ತರದ ಅವಶ್ಯಕತೆ ಇಲ್ಲ. ಈಗಾಗಲೇ ಡಿ ಎಫ್ ಒ ಕಚೇರಿ ಮುಂದೆ ಶಾರದಾ ಅಪ್ಪಾಜಿಯವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಅಧಿಕಾರಿಗಳು ಆ ಪ್ರತಿಭಟನೆಯ ಒಂದು ಸಂದೇಶವನ್ನು ಅರ್ಥ ಮಾಡಿಕೊಂಡು ರೈತರ ತಂಟೆಗೆ ಹೋಗ್ತಾನೆ ಸುಮ್ಮನಿದ್ರೆ ಬಹಳ ಒಳ್ಳೇದು, ಸುಮ್ಮನಿದ್ರೆ ಬಹಳ ಒಳ್ಳೇದು. ಇಲ್ಲವಾದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನು ದೊಡ್ಡ ಹೋರಾಟವನ್ನು ಮಾಡ್ತೇವೆ. ಈಗ ನಮ್ಮ ರಾಜು ಈ ಕಲ್ಲಾಪುರದ್ದು ಹೋರಾಟ ನಡೀತಾ ಇದೆ. ಮಜಾ ಕೇಳಿ, ಸರ್ವೆ ನಂಬರ್ ಒಂದರಲ್ಲಿ ಎಲ್ಲ ಮಳೆ ನಡೀತಾರೆ. ಮುಂದೆ ಮುಂದೆ ಬರಮ್ಮ, ಇಲ್ಲಿ ಅಲ್ಲಿ ಮಳೆ ನೆನೆ ಜೀವನ ಪೂರ್ತಿ ತೆಗೆದಿಲ್ಲ, ಇಲ್ಲಿ ಮಳೆ ನೆನೆಬೇಕು ಅಂದ್ರೆ ಬಗರ್ಗೊಬ್ಬರ ರೈತರು.
ಮಜಾ ಕೇಳಿ, ಆ ಬಗರುಕುಂ ರೈತರು ಸರ್ವೆ ನಂಬರ್ ಒಂದರಲ್ಲಿ ಇವ್ರಿಗೆ ಕೂಡ ಕೇಳಕ್ ನಮ್ಗೆ ಕೊಡಿ, ಅರೆ ಅವ್ರು ಕೊಟ್ಟಿದ್ರಲ್ಲ ನಮಗ್ ಕೊಡಿ, ಏ ನಿಮಗ್ ಕೊಡಲ್ಲ, ನೀವು ಗಂಧ ಕಡಿದ್ರಿ, ಗಂಧ ಕೇಸ್ ಆಗುತ್ತೆ ನಿಮ್ಗೆ. ಸರ್ವರ್ ಒಂದರಲ್ಲೇ ಸರ್ವರ್ ಒಂದರಲ್ಲಿ ಹನ್ನೆರಡು ಜನಕ್ಕೆ ಸಾಗುವಳಿ ಚೀಟಿ, ಹಕ್ಕು ಪತ್ರ, mutation, R T C, bank ಸಾಲ ಎಲ್ಲ ಆಗುತ್ತೆ. ಇವ್ರ ಮೇಲೆ ಏನಾಗುತ್ತೆ? ಏ ಗಂಧ ಕಡ್ದಿರಿ ನೀವು, ಸರ್ವೆ ನಂಬರ್ ಒಂದು ಅರಣ್ಯ ಭೂಮಿ, ಅರಣ್ಯ ಭೂಮಿ ಅವ್ರು ಮತ್ತೆ ತೊಂದರೆ ಇಲ್ಲ ಅವ್ರಿಗೆ. ಅವ್ರಿಗೆ ಕೊಟ್ಟೆ ಹನ್ನೆರಡು ಜನಕ್ಕೆ. ಹನ್ನೆರಡು ಜನಕ್ಕೆ ಕೊಡುವಾಗ ಅರಣ್ಯ ಭೂಮಿ ಆಗಲಿಲ್ಲ, ಇವರಿಗೆ ಕೊಡಕ್ ಬಂದಾಗ ಅರಣ್ಯ ಭೂಮಿ. ಇದಕ್ಕೆ ನಾವು ಹೇಳಿದೀವಿ ಸಮಾನರಲ್ಲಿ ಸಮಾನತೆ. ಅವ್ರು ಕೊಟ್ಟ ಮೇಲೆ ನಿಮಗ್ ಕೊಡ್ಬೇಕು ಅನ್ನೋದೇ ಹೋರಾಟ ನಿಮ್ ಧ್ವನಿ ಆಗ್ಬೇಕು. ಅದಕ್ಕೆ ರಾಜುಗೆ ಸಂಜೆ ಬಂದ್ರೆ ಅವನು ಜಜ್ಮೆಂಟ್ ಕೊಡ್ತೀನಿ ಹೈಕೋರ್ಟ್. ಆ ಜಜ್ಮೆಂಟ್ ಕಾಪಿ ಇಸ್ಕೊಂಡು ಅದ್ರ ಹೆಂಗ್ ಬರ್ದವ್ರೆ ಹಂಗೇ ಹೋದ್ರೆ ನಿಮ್ ಬಾಳ್ ಬಂಗಾರ ಆಗತ್ತೆ. ಇಲ್ಲ ದಿನಾ ಕೋರ್ಟ್ ಹತ್ರ ತಿರುಗಾಡಿ ವಯಸ್ಸಾಗಿ ಟಕ್ಕಂತ ಹೊರ್ಟೋಗ್ತೀರ. ಸೊ ಸರ್ವೆ ನಂಬರ್ ಅಲ್ಲಿ ಬಗರ್ಕುಂ ಜಮೀನ್ ಅಂತ ಹೇಳಿ ಕೆಲವು ಜನಕ್ಕೆ ಮಂಜೂರು ಮಾಡಿದಾಗ, ಕೆಲವು ರೈತರಿಗೆ ಮಂಜೂರು ಮಾಡದೇ ಇದ್ದಾಗ ಅವ್ರಿಗೂ ಮಾಡತಕ್ಕದ್ದು ಅನ್ನೋದೇ ಜಡ್ಜ್ಮೆಂಟ್. ಆ ಜಜ್ಮೆಂಟ್ ಕೊಡ್ತೀನಿ, ದಯಮಾಡಿ ಆ ಜಜ್ಮೆಂಟ್ ಅನ್ನ ಓದ್ಕೊಂಡು ತಿಳ್ಕೊಂಡು ಆ ಜಜ್ಮೆಂಟ್ ದಾರಿಲೇ ಹೋಗಿ ಈ ಬಡ ರೈತರಿಗೆಲ್ಲ ಸಾಗುವಳಿ ಚಿಡುವ ಕೆಲಸವನ್ನ ನಮ್ ರಾಜು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಸಹ ಪ್ರತಿಭಟನೆಗೆ ಭಾಗವಹಿಸಿ. ಮಹಿಳಾ ಹೋರಾಟಗಾರರು ನೀವು ಬಹಳ ಸ್ಟ್ರಾಂಗ್ ಹೋರಾಟ, ಗಂಡ್ಮಕ್ಳು ಅರ್ಧ ಕೊಡೋಗ್ಬಿಡ್ತಾರೆ, ನಿಮ್ದು ಫುಲ್ ಸ್ಟ್ರಾಂಗ್ ಹೋರಾಟ. ಆದ್ರೆ ಮಜಾ ಕೇಳಿ, ಸರ್ವೆ ನಂಬರ್ ಒಂದರಲ್ಲಿ ಗಂಧದ ಮರನೇ ಇಲ್ಲ, ಗಂಧದ ಮರನೇ ಇಲ್ಲ, ಗಂಧದ ಮರ ಕಡಿದ್ರು ಅಂತ ಹಾಕ್ಬಿಡ್ಯಾರೆ. ಕೋರ್ಟಿಗೆ ಗಂಧದ ಮರ ತಂದು ಇಡ್ಬೇಕು. ಈಗ ಗಂಧದ ಮರನೇ ಇಲ್ಲ ಆ ಸರ್ವೆ ನಂಬರಲ್ಲಿ, ಗಂಧದ ಮರನೇ ಇಲ್ಲ. ಅದು ಗಂಧ ಕಡಿದ್ರೆ ಕೇಸ್ ಹಾಕ್ತಾರೆ. ಈಗ ನಾವು ಕೂಡ ಕೇಳ್ತೀವಿ, ಸ್ವಾಮಿ ಗಂಧ ಎಲ್ಲಿ? ಅವ್ನು ಹೇಳ್ಬೇಕು, ಇಲ್ಲ ಚುಮಂತ್ರಿಗಳಾಗಿದೆ, ಇಲ್ಲ ಕತ್ಕೊಂಡು ಹೋಗೋದು ಅಂತ. ಅದಕ್ಕೆ ಎಫ್ ಆಗ್ಬೇಕಲ್ಲ ಪೊಲೀಸರು, ಗಂಧದ ಮರ ಕತ್ಕೊಂಡು ಹೋದ್ರೆ ಎಫ್ ಹಾಕ್ಬೇಕಲ್ಲ ಅವರು, ಏಯ್ಟಿ ಸೆವೆನ್ ಏಯ್ಟಿ ಸಿಕ್ಸ್. ಈಗ ಗಂಧದ ಮರ ಇಲ್ಲ ಅಲ್ಲಿ. ಇವ್ರ ಕೇಸ್ ಏನು? ಗಂಧದ ಮರ ಕಡಿದವ್ರೆ ಅಂತ. ಒಂದು ಗಂಧದ ಮರ ಇಲ್ಲ ಸರ್ವ ಒಂದರಲ್ಲೇ. ಈಗ ಆ ಗಂಧದ ಮರ ಎತ್ತಾರೆ, ಅದಕ್ಕಂತೂ ಮತ್ತೆ ಹೊಸ ಕತೆ. ಆ ಗಂಧದ ಮರ ರಾತ್ರಿ ರಾತ್ರಿ ಯಾರು ಕತ್ಕೊಂಡು ಹೋಗ್ಬಿಟ್ರು, ಮತ್ತೆ ಪೊಲೀಸರು ಎಫ್ ಆರ್ ಬೇಕು ಹೋಗ, ಸುಮ್ಮನೆ ಕೊಡ್ಕೊಳ್ಳಲ್ಲ ಕತ್ಕೊಂಡು ಹೋದ್ರು ಅಂದ್ರೆ. ಸೊ ಇದೆಲ್ಲ ಮುಂದೆ ಐತೆ. ಎಲ್ಲಿದೆ ಗಂಧ, ಎಲ್ಲಿದೆ ಗಂಗ, ಎಲ್ಲಿದೆ ಗಂಧದ ಮರ ಅಂತ ಹೇಳಿ ನಾವು ಕೋರ್ಟಲ್ಲಿ ಕೇಳ್ಬೇಕು. ಯಾಕಂದ್ರೆ ನಾವು ಪೊಲೀಸ್ ಹೇಳ್ತಾರೆ, ರೇ ಇಲ್ಲೇ ಕೇಳ್ತೀರಿ, ಕೇಳೋದು ನಾವು ಕೇಳದ ಅಂತ ನಮ್ಗೆ ಹಲೋ ಅಲ್ಲಿ ಕೇಳಿದ್ರೆ ಪೊಲೀಸ್ ಹತ್ರ ಅರಣ್ಯ ಇಲಾಖೆ ಕೇಳಿದ್ರೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಕೇಳ್ತೀರಿ, ನೀವು ಕೇಳೋದ ಕೇಳಯ್ಯ, ಕೇಳೋ ಜಾಗದಲ್ಲಿ ಕೇಳ್ತೀವಿ, ನೀವು ಉತ್ತರ ಕೊಡ್ಬೇಕಾಗತ್ತೆ. ಗಂಧದ ಮರ ಎಲ್ಲಿ, ಮಾಯನ ಅದ ಕಳ್ತನ, ಬೇರೆ ಗಂಗಾ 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 ಗಂಧದ ಮರ ಎಲ್ಲ ಅಪರಾಧ ಸರ್ವೆ ನಂಬರ್ ಒಂದರಲ್ಲಿ ಎಲ್ಲಿದೆ ಗಂಧದ ಮರ ಕೇಳ್ತೀವಿ, ಬರ್ಲಿ, ಕೇಳೋ ಜಾಗದಲ್ಲೇ ಕೇಳ್ತೀವಿ.
ಬೆಟ್ಟಿಂಗ್ ಮಾಡಿಸೋದು, ಇದು ಯುವಕರಿಗೆ ಗಾಂಜಾ ಓಡಿಸೋದು, ಇದು ಯುವಕರಿಗೆ ಉದ್ಯೋಗ ಅಂತ ಹೇಳಿ ಮಾಡ್ಯಾರ. ನಮ್ಮೂರ ಶಾಸಕರಿಗೆ ಒಂದು ಒಂದು ಉತ್ತರ ಕೊಡ್ಬೇಕಾಗತ್ತೆ. ಗೆದ್ದ ಮೂರು ತಿಂಗಳಲ್ಲಿ ಎಂ ಪಿ ಎಂ ಸ್ಥಾಪನೆ, ಎಲ್ಲರಿಗೂ ಉದ್ಯೋಗ, ಎಲ್ಲ ನಂಬಿ ಮಂಗ ಆಗೈತಿ. ನಾವಾದ್ರೂ ಸುಳ್ಳು ಹೇಳಾಯ್ತು, ನಾವು ಹೇಳಿದ್ವಿ ಅಯ್ಯೋ ಅಯ್ಯೋ ಗೆದ್ದು ಬಿಟ್ರೆ ಎಂ ಪಿ ಎಂ ಓಪನ್ ಅಂತ. ಎರಡು ವರ್ಷ ಆಯ್ತು, ಓಪನ್ ಇಲ್ಲ, ಸುಳ್ಳಾಡು ಇಲ್ಲ. ಅಭಿವೃದ್ಧಿ ಕೆಲಸ ಮಾಡಿ ಅಂದ್ರೆ ರೈತರ ಮೇಲೆ, ಯುವಕರ ಮೇಲೆ ಕೇಸ್ ಹಾಕುವಂತ ವ್ಯವಸ್ಥೆ ನಡೀತಾ ಇದೆ. ಹೊಳೆಗಂಗೂರಿನಲ್ಲಿ ರಾತ್ರಿ ರಾತ್ರಿ ಮರ ಕಡ್ದಿ, ಅದೊಂದೇ ಹೊಳೆಗಂಗೂರು ಒಂದೇ ಅಲ್ಲ, ಇಲ್ಲೊಂದು ಮೊಸರಳ್ಳಿ ಅಂತ ಇದೆ, ಚೆನ್ನೇಗೌಡ ಫ್ಯಾಮಿಲಿ ಅಂತ. ಚೆನ್ನೇಗೌಡ ಶ್ರೀನಿವಾಸ ಆ ಚಾಮೇಗೌಡ ಶ್ರೀನಿವಾಸ ಅಂಡ್ ಫ್ಯಾಮಿಲಿ ಅಂತ ಅವರು ಮಿಲಿಟರಿ ಇದ್ದಾರೆ. ಯಾರು ಶ್ರೀನಿವಾಸ ಅಂಡ್ ಫ್ಯಾಮಿಲಿ ಎಲ್ಲ ಬಿ ಎಸ್ ಎಫ್ ಅಲ್ಲಿ. ಅಲ್ಲಿ ಇಲ್ಲಿ ರಾತ್ರಿ ರಾತ್ರಿ ಅಡಕೆ ಮರ ಕಡಿದ ರಸ್ತೆ. ಮಾವಿನಕೆರೆ ಗ್ರಾಮ ಪಂಚಾಯತಿ ಮಸರಳ್ಳಿ ಗ್ರಾಮ, ಮಾವಿನಕೆರೆ ಗ್ರಾಮ ಪಂಚಾಯತಿ ಮಸರಳ್ಳಿ ಗ್ರಾಮ, ಅವರು ಮಿಲಿಟರಿ ದೇಶಕ್ಕೆ ಸೇವೆ ಸಲ್ಲಿಸ್ತಾ ಇದಾರೆ. ಅಲ್ಲಿ ಅವ್ರ ಆಸ್ತಿ ಮಂತ್ರ ಹಾಳು ಮಾಡ್ತಾರೆ. ಇಲ್ಲಿ ಎಲ್ಲೇ ಮಸರಳ್ಳಿ, ಮಸರಳ್ಳಿಯಲ್ಲಿ ಮಾವಿನಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದೇಶ ಸೇವೆ ಮಾಡುವಂತ ಸೈನಿಕನ ಆಸ್ತಿಗೆ ರಕ್ಷಣೆ ಮಾಡೋದು ಪೊಲೀಸ್ ಜವಾಬ್ದಾರಿ. ರಕ್ಷಣೆ ಇಲ್ಲ. ಅವನ್ ಮಿಲಿಟರಿ ಅಂದ್ರೆ ಸಾರ್ ನಮ್ಗೆಲ್ಲ ರಜಾ ಕೊಟ್ಟಿದ್ರು, ರಜಾ ಎಲ್ಲ ಕ್ಲೋಸ್ ಮಾಡಿ ಬನ್ನಿ ವಾರಿಗೆ ಬಂದಿರೆ, ಸಿಂಧೂರ್ ಹೋಗಿದೀವಿ ಅಂತ ನೋಡಿ ಸರ್ ಅಂತ. ಅವನ ಹೆಂಡತಿ ಬಂದು ಹೇಳ್ತಾಳೆ, ಸ್ವಾಮಿ ನನ್ ಗಂಡ ದೇಶ ಸೇವೆ ಮಾಡ್ತಾನೆ, ಇಲ್ಲಿ ನನ್ನ ತೋಟ ಎಲ್ಲ ರಸ್ತೆ ಮಾಡ್ತಾರೆ ಬನ್ನಿ ಅಂತ. ಏನೂ ಇಲ್ಲ, ಇದು ಕೇವಲ ಭಾಷಣ ಮಾತ್ರ. ಈ ದೇಶದ ಸೈನಿಕರಿಗೆ ನಾವು ರಕ್ಷಣೆ ಕೊಡೋದು ನಮ್ ಜವಾಬ್ದಾರಿ ಅಂತ ದುಷ್ಟ ರಾಜಕಾರಣಿಗಳು ಮಾಡೋ ಡೈಲಾಗ್ ಬಿಟ್ರೆ ಅವ್ರಿಗೆ ಇವರ ರಕ್ಷಣೆ ಇಲ್ಲ, ಅವ್ರ ಜಮೀನಿಗೆ ಇವರ ರಕ್ಷಣೆ ಇಲ್ಲ. ಅವ್ರ ಜಮೀನು ರಾತ್ರಿ ರಸ್ತೆ ರಸ್ತೆ ಮಾಡಿದ್ರು ಮಸರಳ್ಳಿಯಲ್ಲಿ. ಚಾಮೇಗೌಡ ಶ್ರೀನಿವಾಸ ಅಂಡ್ ಫ್ಯಾಮಿಲಿ, ಅವ್ರ ಹೆಸರು ಅಣ್ಣ ತಮ್ಮ ಪೂರ್ತಿ ಗೊತ್ತಿಲ್ಲ. ದೊಡ್ಡಣ್ಣ ರೈತಾಪಿ ನೋಡ್ತಾನೆ, ಇಡೀ ಕುಟುಂಬದಲ್ಲೆಲ್ಲರೂ ಸಹ ಮಿಲಿಟರಿ ಇದ್ದಾರೆ. ಅವನ ಹೆಂಡತಿ ಮಕ್ಕಳು ಇಲ್ಲಿ ತೋಟ ಮಾಡಿದ್ದಾರೆ. ಅದರ ಜಮೀನಲ್ಲಿ ತೋಟವನ್ನ ಅಕ್ರಮವಾಗಿ ಕಡಿದು ರಸ್ತೆಯನ್ನ ರಾತ್ರಿ ರಾತ್ರಿ ಮಾಡಬಾರ್ದು ಅಂತ ಹೇಳಿ ಅಮಾಯಕ ಯುವಕರ ಮೇಲೆ ಗಡಿಪಾರು ಕೇಸು ಹಾಕುವಂತ ಏನು ಕ್ರಮ ಮಾಡ್ತಾ ಇದ್ರಿ, ಅದನ್ನ ತಕ್ಷಣವೇ ತಾವು ಕೈ ಬಿಡಬೇಕು. ಭದ್ರಾವತಿಯಲ್ಲಿ ಶಾಂತಿ ನೆಮ್ಮದಿಯನ್ನ ನೆಲೆಸಕ್ಕೆ ತಾವು ಸಹ ಪೊಲೀಸ್ ಇಲಾಖೆ ಸಹಕರಿಸಬೇಕು ಅಂತ ಹೇಳಿದ ಕೇಳ್ಕೊಳ್ತೇವೆ. ಜೊತೆಗೆ ತಾಲೂಕು ದಂಡಾಧಿಕಾರಿಗಳು, ದಯಮಾಡಿ ಇವತ್ತು ನೀವು ಯಾರೇ ಮಾತು ಕೇಳ್ಕೊಂಡು ಹೇಳ್ತಾ ಇದ್ದೀರೋ ಅವರು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನಿಮ್ಮ ರಕ್ಷಣೆ ಮಾಡಕ್ ಬರಲ್ಲ. ನೀವು ಕಾನೂನು ಗಾಳಿಗೆ ತೂರಿ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮಾಡದನೆ ಕಾಲಂ ನಂಬರ್ ನಾಲ್ಕು ಕಾಲಂ ನಂಬರ್ ಆರರ ಅಡಿಯಲ್ಲಿ ಸ್ವಾಧೀನ ಪಡಿಸಿಕೊಂಡು ಪರಿಹಾರವನ್ನು ಕೊಟ್ಟಿ ಸ್ವಾಧೀನ ಪಡಿಸ್ಕೊಂಡು ರಸ್ತೆ ಮಾಡಬೇಕು. ಯಾವ ರೀತಿ ನ್ಯಾಷನಲ್ ಹೈವೇ ಮಾಡಿದ್ರಲ್ಲ ಬಿ ಎಚ್ ರೋಡ್, ಆ ತರ four notification, six notification, fix the compensation, give the compensation, then acquisition, then formation road. ಹಿಂಗ್ ಮಾಡ್ಬೇಕು. ಹಿಂಗ್ ಮಾಡಿದ್ಬಿಟ್ಟು ಲ್ಯಾಂಡ್ ಅಕ್ವಿಸಿಷನ್ ಕಾಯ್ದೆನ ಗಾಳಿಗೆ ತೂರಿ, ಭೂ ಸ್ವಾಧೀನ ಕಾಯ್ದೆನ ಗಾಳಿಗೆ ತೂರಿ, ನೀನ್ ರಾತ್ರಿ ರಾತ್ರಿ ರಸ್ತೆ ಮಾಡಿದ್ಯಲ್ಲ, ಇದೇ ತಾಲೂಕು ದಂಡಾಧಿಕಾರಿಗಳು ನೀವು ಏನು ಅನ್ಕೋಬಹುದು, ಈ ಊರಿನ ನಾನು ತಾಲೂಕು ದಂಡಾಧಿಕಾರಿ, ನಂದೇ ಕಾನೂನು, ನನ್ ಕಾನೂನು ಯಾರು ಕೇಳಂಗಿಲ್ಲ ಅಂದ್ರೆ ಅದು ನಿಮ್ಮ ಭ್ರಮೆ ನಂದಿರ್ಲಿ. ನೀವು ಯಾರ ಮಾತು ಕೇಳ್ಕೊಂಡು ಇವತ್ತು ಅಕ್ರಮವಾಗಿ ರೈತರ ಬೆಳೆಯನ್ನ, ರೈತರ ತೆಂಗಿನ ಅಡಕೆ ಮರಗಳನ್ನ ಕಡಿದು ರಾತ್ರಿ ರಾತ್ರಿ ರಸ್ತೆ ಮಾಡಿದಿರಿ. ಅದಕ್ಕೆ ತಕ್ಕ ಫಲವನ್ನು ತಾವು ಉಣಬೇಕು. ಉಣ್ಣ ಕೆಲಸವನ್ನ ನಾವು ಶಾರದಾ ಅಪ್ಪಾಜಿಯವರ ನೇತೃತ್ವದಲ್ಲಿ ಮಾಡ್ತೇವೆ. ರೈತರಿಗೆ ನೋವಿನ ನೋವಿನ ರೈತರಿಗೆ ಧ್ವನಿಯಾಗಿ ನಿಲ್ತೇವೆ. ಬರೀ ಭಾಷಣ ಮಾಡಿ ಹೋಗೋ ಕಾರ್ಯಕ್ರಮ ಇಲ್ಲ, ಸಂಬಂಧಪಟ್ಟ ನ್ಯಾಯಾಲಯದಲ್ಲೂ ಸಹ ಹೋರಾಟ ಮಾಡುವಂತ ಪ್ರತಿಜ್ಞೆಯನ್ನ ನಾವೆಲ್ಲ ಇವತ್ತು ಮಾಡ್ಬೇಕು ಅಂತ ಹೇಳ್ತಾ ನನಗೂ ಸಹ ಮಾತನಾಡಿ.